ಲೋಹಿತ್ ಸರ್ ನಮಸ್ತೆ.
ನಮಸ್ಕಾರ sir. sir
Sir good morning sir. ನಿನ್ನೆ ಗಮನಿಸಿರ್ತೀರಾ, ದರ್ಶನ್ ಅವರು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಜಡ್ಜ್ ಅವರಿಗೆ ಸ್ವಲ್ಪ ವಿಷ ಕೊಟ್ಬಿಡಿ, ಇಲ್ಲಿ ಇರ್ಲಿಕ್ಕೆ ನನ್ಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ದಾರೆ.
ಹ್ಮ್
ಆಕ್ಚುಲಿ ಏನಾಗಿದೆ ಸರ್ ಅದು?
ಸರ್, ಈಗ ಖಂಡಿತವಾಗ್ಲೂ ನಾನು ಒಂದು ಮನಸ್ಥಿತಿ ಅಂದ್ರೆ ದರ್ಶನ್ ಅವರ ಮನಸ್ಥಿತಿಗೆ ನಾನು ಖಂಡಿತವಾಗ್ಲೂ ದುಃಖ ಸೂಚಿಸಲೇಬೇಕಾಗತ್ತೆ ಒಂದು.
ಹ್ಮ್ ಓಕೆ.
ಮತ್ತೆ ನಮ್ಮ ಒಂದು ಕಾನೂನಾತ್ಮಕವಾದ ವಿಷಯಗಳಲ್ಲಿ ನಾನೊಬ್ಬ ಲಾಯರ್ ಆಗಿ, ಪ್ರಸಿದ್ಧ ಲಾಯರ್ ಅಲ್ಲ, ಒಬ್ಬ ಲಾಯರ್ ಆಗಿ ಹೇಳ್ಬೇಕಾಗಿರೋ ವಿಷಯ ಏನು ಅಂದ್ರೆ, ವ್ಯಕ್ತಪಡಿಸ್ಬೇಕಾಗಿರೋದು ಅಂದ್ರೆ, ದೇಶದ್ರೋಹ ಕೆಲಸ ಏನೂ ಆಗಿಲ್ಲ.
ಹ್ಮ್.
ಮತ್ತೆ ಇನ್ನ ದರ್ಶನ್ ಈಗಾಗ್ಲೇ ಕೊಲೆ ಆರೋಪಿ ಹೊತ್ತು ಅಪರಾಧಿ ಅಲ್ಲ. ಇಲ್ಲಿ ಸಿಸ್ಟಮ್ಸ್ಗಳು ಮೊದಲನೇ ಬಾರಿ ಅವರು ಜೈಲ್ಗೆ ಹೋದಾಗ ದರ್ಶನ್ ಅವರ ತಪ್ಪೇನು, ಅವರು ಒಂದು ಕಲೋ ಕೊಲೆ ಆರೋಪಿಯಾಗಿ ಜೈಲ್ಗೆ ಹೋಗಿರ್ತಾರೆ ಸರ್.
ಹ್ಮ್.
ಅಲ್ಲಿ ಆ ಸಿಸ್ಟಮ್ ಇದೆಯಲ್ಲ, ನಮ್ಮ ದೇಶದ ಒಂದು ಸಿಸ್ಟಮ್ ಇದೆಯಲ್ಲ, ಅದಕ್ಕೆ ನಾವು ಚೀಮಾರಿ ಹಾಕ್ಬೇಕು.
ಹ್ಮ್.
ಕಾಕಿ ಹಾಕೊಂಡು ಒಳಗಡೆ ಕುಂತ್ಕೊಂಡು ಆತ ಎಲ್ಲವನ್ನು ಸೌಲಭ್ಯವನ್ನು ಕೊಡ್ತಿದ್ನಲ್ಲ, ಅದಕ್ಕೆ ನಾವು ಚೀಮಾರಿ ಹಾಕ್ಬೇಕು.
ಹ್ಮ್. ಹ್ಮ್.
ದರ್ಶನ್ ಅವರು ಆ ರೀತಿ ಕಾಣಿಸ್ಬಿಟ್ರು ಅಂತ ಹೇಳಿದ ತಕ್ಷಣನೇ, ಎರಡನೇ ಬಾರಿ ಅವ್ರನ್ನ ಅರೆಸ್ಟ್ ಆದ ತಕ್ಷಣನೇ ಬೆಳಕು ನೋಡ್ದಿರೋ ಹಾಗೆ ಒಂದು ತಿಂಗಳು ಕೂಡ ಬೆಳಕು ನೋಡ್ದಿರೋ ಹಾಗೆ ಅವ್ರನ್ನ ಕೂಡ ಹಾಕುವಂಥದ್ದು ನಮ್ಮ ದೇಶದ ಕಾನೂನಿನಲ್ಲಿ ಖಂಡಿತವಾಗ್ಲೂ ನಾವು ಖಂಡಿಸಲೇಬೇಕಾಗುತ್ತೆ ಸರ್.
ಹ್ಮ್.
ಯಾರೇ ಆಗ್ಲಿ ಯಾರೇ ಆಗ್ಲಿ
ಓಕೆ. ಹ್ಮ್. ಹ್ಮ್.
ಯಾವ್ದೋ ಒಂದು ನೂರೆಂಟು ಜನನ ಯಾವ್ದೋ ನಾವು ಹೇಳ್ತಿದೀವಲ್ಲ ದೇಶದ್ರೋಹದ ಕೆಲಸ, ನಾವು ಬಾಂಬ್ ಇಟ್ಟು ಸಮಾಜಕ್ಕೆ ಏನೋ ದೊಡ್ಡ ಒಂದು ಪ್ರಕರಣದಲ್ಲಿ ಆರೋಪಿ ಆಗಿಲ್ಲ, ಒಂದು ಕೇಸ್ನಲ್ಲಿ ಆರೋಪಿಯಾಗಿದ್ದಾರೆ.
ಓಕೆ.
ಅದು ಸತ್ಯ ಅಸತ್ಯಗಳು ಇನ್ನ ಕೋರ್ಟ್ ಮುಂದೆ ಆಗ್ಬೇಕು. ಈಗಾಗಲೇ ಅಪರಾಧಿ ಅಂತ ಯಾರು ಪ್ರೂವ್ ಮಾಡಿಲ್ಲ.
ಹ್ಮ್.
ಸಾಮಾನ್ಯ ಕೈದಿಯಾಗಿ ನಾವು ನೋಡ್ಬೇಕು ನೋಡ್ಬೇಕು ದರ್ಶನ್ ಅವರು ಸಾಮಾನ್ಯದಲ್ಲಿ ಸಾಮಾನ್ಯದವರು, ಸಾಮಾನ್ಯದಲ್ಲಿ ಸಾಮಾನ್ಯದವರು ಅಂತ ಹೇಳ್ತಾರಲ್ವಾ, ಹಾಗಾದ್ರೆ ಅವರು ಸಾಮಾನ್ಯದಲ್ಲೇ ನೋಡ್ಬೇಕಾಗಿತ್ತು ನೀವು.
ಹ್ಮ್. ಹ್ಮ್.
ಯಾಕೆ ಅವ್ರನ್ನ ಕ್ವಾರಂಟೈನ್ ತರ ಒಂದು ಬಿಸಿಲು ನೋಡಿದ್ರ ಆ ರೀತಿಯಲ್ಲಿ ಆಗ್ತಿದ್ದೀರಿ? ಇದು ಹ್ಯೂಮನ್ ರೈಟ್ಸ್ ಅವ್ರು ಏನ್ ಮಾಡ್ತಿದ್ದಾರೆ?
ಹ್ಮ್. ಹ್ಮ್.
ಸೈಕಾಲಜಿಕಲ್ ಎಫೆಕ್ಟ್ ಆಗ್ತದೆ. ಒಬ್ಬ ವ್ಯಕ್ತಿ ಕೋರ್ಟ್ ನಲ್ಲಿ, ಓಪನ್ ಕೋರ್ಟ್ ನಲ್ಲಿ ನನಗೆ ವಿಷ ಕೊಟ್ಬಿಡಿ ಅಂತ ಹೇಳ್ತಿದ್ದಾನೆ ಅಂದ್ರೆ ಆತನ ಮನಸ್ಥಿತಿ ಏನು?
ಹ್ಮ್.
ನಾವು ಜೈಲ್ಗೆ ಹಾಕೋದು ಒಬ್ಬ ಸಾಯ್ಬೇಕು ಅಂತ ಅಲ್ಲ, ಪರಿವರ್ತನೆ ಆಗ್ಬೇಕು ಅಂತ.
ಹ್ಮ್. ಹ್ಮ್.
ಅರ್ಥ ಮಾಡ್ಕೊಳ್ಳಿ, ಪರಿವರ್ತನೆ ಮಾಡ್ತಾರಂತ ಕೇಂದ್ರ ಆಗಿಲ್ಲ ಇದು.
ಹ್ಮ್.
ಸುಪ್ರೀಂ ಕೋರ್ಟ್ ನಲ್ಲಿ ಜೈಲಿನ ಬಗ್ಗೆ ನೀವು ಸರಿಯಾಗಿ ನೋಡ್ಕೊಂತ ನೀವು ನಿಮ್ಗೆಲ್ಲರಿಗೂ ಆಕ್ಷನ್ ತಗೊಂತೀವಿ ಅಂತ ಹೇಳಿದ ತಕ್ಷಣನೇ ದರ್ಶನ್ ಇಂಡಿ ಸಾಯಿಸೋ ತರ ಮಾಡೋದಲ್ಲ.
ಹ್ಮ್. ಹ್ಮ್.
ಸೊ ಇದಕ್ಕೆ ನಾವು ಖಂಡಿತವಾಗ್ಲೂ ಖಂಡಿಸ್ತೀವಿ ಸರ್, ಯಾರಾದ್ರೂ ಆಗ್ಲಿ.
ಹ್ಮ್. ಅಂದ್ರೆ ನೀವ್ ಹೇಳೋ ಪ್ರಕಾರ ಅಲ್ಲಿ ದರ್ಶನ್ ಅವ್ರಿಗೆ ಹಿಂಸೆ ಕೊಡ್ತಾ ಇದಾರೆ ಅನ್ನೋ ಅರ್ಥದಲ್ಲಿದೆ ನಿಮ್ಮ ಮಾತುಗಳು.
ದರ್ಶನ್ ಆಗ್ಲಿ, ಹಿಂಸೆ ಕೊಡ್ತಾ ಇಲ್ಲ ಸರ್, ಹಿಂಸೆಯ ಒಂದು ಅಟ್ಮಾಸ್ಫಿಯರ್ ನ ಕ್ರಿಯೇಟ್ ಮಾಡಿದ್ದಾರೆ.
ಹ್ಮ್. ಓಕೆ. ಅಂದ್ರೆ ಈಗ ಅವ್ರು ನಿಜವಾಗ್ಲೂ ಮೂವತ್ತು ದಿನ ಅಲ್ಲಿ ಬೆಳಕೆ ನೋಡಿರಲ್ಲ ಅನ್ನೋ ಮಾತನ್ನ ನೀವು ಒಪ್ಕೊಳ್ತೀರಾ ಸರ್?
ಜೈಲ್ ಅಂದ್ರೆ ಏನು ಅಲ್ಲ, ಖಂಡಿತವಲ್ಲ, ಅವ್ರು ಹೇಳಿದ್ಮೇಲೆ ಮುಗೀತಲ್ಲ.
ಹ್ಮ್.
ಇವಾಗ ಅವರೇ ಹೇಳಿದ್ದಾರೆ ಕೋರ್ಟ್ನಲ್ಲಿ ಅಂತ ನೀವು ಮಾಧ್ಯಮಗಳಲ್ಲಿ ಹೇಳ್ತಿದ್ದೀರಿ, ಹಾಗಾದ್ರೆ ಇನ್ನೇನ್ ಹೇಳೋದು?
ಹ್ಮ್.
ಮತ್ತೆ ನಾವು ದರ್ಶನ್ ಭೇಟಿ ಆಗಕ್ಕಾಗತ್ತಾ? ಆಗಲ್ವಲ್ಲ.
ಅಲ್ಲ, ಈಗ ಲಾ ಅವರ ಪರ ವಕೀಲರು ಅಲ್ಲಿ ಹೋಗಿ ನೋಡಿದಾಗ ಅವರ ಅಲ್ಲಿ ಅವರಿರುವಂತ ಆ, ಸ್ಥಿತಿ ಬಗ್ಗೆ ಅವರು ಎಕ್ಸ್ಪ್ಲೈನ್ ಮಾಡಿರಲ್ವಾ?
ಸೊ ಖಂಡಿತವಾಗ್ಲೂ ಮಾಡಿರ್ತಾರೆ.
ಹ್ಮ್.
ಸಿ ಇವಾಗ ದಾಖಲಾತಿಗಳು
ಅಲ್ಲ, ಅದು ಸಾಧ್ಯನಾ? ಮೂವ ಅಂದ್ರೆ ಒಬ್ಬ ಸಾಮಾನ್ಯ ಕೈದಿನೂ ಸಹ ಅಲ್ಲಿ ಬೆಳಕು ನೋಡ್ದಂಗ್ ಇರಾಕೆ ಈಗ ದರ್ಶನ್ ಅನ್ನೋದನ್ನ ಹೊರತುಪಡಿಸಿ ನಾವು ನೋಡೋದಾದ್ರೆ ಸಾಮಾನ್ಯ ಕೈದಿಗಳು ಕೂಡ ಮೂ ಬೆಳಕೇ ನೋಡ್ದಂತ ಪ- ಹ, ಹ್ಮ್
ಸರ್, ಬೆಳಕು ಅಂದ್ರೆ ಯಾವ ತರ ಮಾಡಿರ್ತಾರೆ ಅಂದ್ರೆ ಅಲ್ಲಿ ಕನ್ಫೈನ್ಮೆಂಟ್ ಅಂತ ಒಂದ್ ಮಾಡ್ತಾರೆ. ಅಂದ್ರೆ ಸೆಲ್ಲಿಂದ ಆಚೆ ಬರಂಗಿರಲ್ಲ, ಸೆಲ್ ಒಳಗಡೆನೆ ಬ್ಯಾರಿಗೇಟ್ ಒಳಗಡೆನೆ ಅಲ್ಲೇ ವಾಕಿಂಗ್ ಮಾಡ್ಕೊಳ್ಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯ ಕೈದಿಗಳಿಗೇನು, ಬೆಳಗ್ಗೆ ನಿಮ್ಗೆ ಬ್ಯಾರಿಗೇಟ್ ಓಪನ್ ಮಾಡಿದ್ರೆ ಆಚೆ ಕಡೆ ಬಂದು ಅಲ್ಲಿ ಒಂದು ಮೈದಾನ ಇರ್ತವೆ, ಸ್ನಾನ ಮಾಡೋ ಜಾಗ ಇರ್ತವೆ. ಹಲೋ, ಹಾ, ಈ ಜಾಗದಲ್ಲೆಲ್ಲ ಓಡಾಟ ಮಾಡ್ಕೊಂಡಿರ್ತಾರೆ, ಎಲ್ಲಾ ಕಡೆ ಓಡಾಡ್ಕೊಂಡಿರ್ತಾರೆ.
ಹೌದು ಹೌದು ಸರ್. ಹ್ಮ್
ಮತ್ತೆ ತಿರ್ಗಾ ಹೋಗಿ ಲೈಬ್ರರಿಗೆ ಹೋಗ್ತಾರೆ, ಆ ಯಾವ್ದಾದ್ರು ಒಂದು ಕೆಲಸನ ವಹಿಸ್ಕೊಂತಾರೆ, ಅಡಿಗೆ ಮಾಡೋ ಕಡೆ ಜಾಗಕ್ಕೆ ಹೋಗ್ತಾರೆ, ಈ ತರ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಇಲ್ಲೇನಾಗಿದೆ ಅಂದ್ರೆ ನಿಮಗೆ ಒಂದು ಹಾಲಲ್ಲಿ ನಿಮ್ನ ಕೂಡ ಹಾಕ್ಬಿಟ್ರೆ, ಬಾಗ್ಲು ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟು ಕೂಡಿಸ್ಬಿಟ್ರೆ, ಇದು ರೇರೆಸ್ಟ್ ಆಫ್ ರೇರೆಸ್ಟ್ ಕೇಸು.
ಹ್ಮ್ ಹ್ಮ್
ತುಂಬಾ ಕ್ರಿಮಿನಲ್ ಇರ್ತಾನಲ್ಲ, ಯಾರೋ ದೊಡ್ಡ ಕ್ರಿಮಿನಲ್, ಈ ಉಮೇಶ್ ರೆಡ್ಡಿನೋ ಅವನು ಇವನು, ಇಂಥವ್ರಿಗೆ ಮಾಡುವಂತ ಒಂದು ಸೌಲಭ್ಯಗಳನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಖಂಡಿತವಾಗ್ಲೂ ನಾನು ಖಂಡಿಸ್ತೀನಿ ಸರ್. ನೋಡಿ, ದರ್ಶನ್ ಅವರು ಹೌದು, ಅವರ ಒಂದು ತಪ್ಪು ಮಾಡಿದಾರೆ ಅಂತ ಈಗಾಗಲೇ ನಾವು ಯಾರು ಕೂಡ ಏನು ಹೇಳೋಂತ ನೆಸೆಸಿಟಿ ಇಲ್ಲ, ಅದು ಕಾನೂನಲ್ಲಿದೆ.
ಹ್ಮ್ ಹ್ಮ್ ಹೌದು ಹೌದು
ಅದಕ್ಕೆ ತಪ್ಪಾಗಿದೆಯಲ್ವ ಅನ್ನೋದು ಶಿಕ್ಷೆ ಆದ್ಮೇಲೆ ಮಾತಾಡೋಣ, ಅದ್ರ ಬಗ್ಗೆ ಕಾಮೆಂಟ್ ಮಾಡೋಣ.
ಓಕೆ.
ಆದ್ರೆ ಅವರು ಕೂಡ ಸಮಾಜಕ್ಕೆ ಅವ್ರದೇ ಆದ ಒಂದು ಕೊಡುಗೆಯನ್ನ ಕೊಟ್ಟಿದ್ದಾರೆ ಕಲಾ ಕಲಾ ಒಂದು ಒಂದು ಸಿನಿಮಾ ಕ್ಷೇತ್ರದಲ್ಲಿ.
ಹ್ಮ್ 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 ಹ್ಮ್
ಅವರನ್ನು ಕೂಡ ಕಾಪಾಡ್ಕೊಳ್ಳುವಂಥದ್ದು ಈ ಸಮಾಜಕ್ಕೆ ಬಿಟ್ಟಂತ ಕೆಲಸ.
ಎಸ್.
ಸರ್ಕಾರ ಅಂದ್ರೆ ಏನು, ಎಲ್ಲಾ ತರ ಜನರು ಇರ್ತಾರೆ, ತಪ್ಪು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ರಾಜನಾಗಿರೋನು ನಾಳೆ ತಪ್ಪು ಮಾಡ್ತಾನೆ, ಸಿಗಾಕೊಂತಾನೆ.
ಹ್ಮ್
ಹಂಗಂತ ಅವನಿಗೆ ನಾವೆಲ್ಲ ಕಲ್ಲು ಹೊಡೆದು ಮುಳುಗ್ಸಿ ಎಲ್ಲ ಮಾಡಿ ಸಾಯ್ಸಕ್ಕಾಗಲ್ಲ. ಅದನ್ನ ಪರಿವರ್ತನೆ ಮಾಡುವಂಥದ್ದೇ ಸರ್ಕಾರ.
ಹ್ಮ್ ಹ್ಮ್ ಎಸ್.
ಆ ಕೆಲಸ ಸರ್ಕಾರ ಮಾಡ್ತಾ ಇದೆಯಾ?
ಹ್ಮ್
ನಿನ್ನ ಜೈಲಿನ ಸಿಸ್ಟಮ್ಸ್ಗಳು ನಿಂದು ಸರಿ ಇಲ್ಲ ಅಂತ ಹೇಳಿದ್ರೆ ಅದನ್ನ ನೀವು ಸರಿಪಡಿಸ್ಕೊಬೇಕು.
ಹ್ಮ್ ಹ್ಮ್
ಯಾರೋ ಒಬ್ಬ ಸಿಕ್ಕಿದ್ದಾನೆ, ಅವನು ಮೆಸೇಜ್ ಕೊಡ್ಬೇಕಾ ಸಮಾಜಕ್ಕೆ, ನಾನು ಬೆಳಕು ನೋಡಿದ್ರೆ ಕೂಡ ಹಾಕಿದ್ದಾರೆ ಅಂದ್ರೆ, ಪಾಕಿಸ್ತಾನದ ಜೈಲ್ಗಳಲ್ಲಿ ನಮ್ಮ ಇಂಡಿಯನ್ ಆರ್ಮಿಗಳನ್ನ ಕೂಡ ಹಾಕ್ತಾರಲ್ಲ, ಆ ರೀತಿ ಆಯ್ತಲ್ಲ ಸರ್.
ಹ್ಮ್ ಹ್ಮ್ ಎಸ್ ಎಸ್ ಎಸ್.
ನಾವೇನ್ ಮಾಡ್ತಿದೀವಿ ಮತ್ತೆ?
ಹ್ಮ್
ಪಕ್ಕದ ಏರಿಯಾಗಳಲ್ಲಿ ಇಲ್ಲೇ ಜೈಲಿಂದ ಒಂದು ಏಳು ಕಿಲೋಮೀಟರ್ ಎಂಟು ಕಿಲೋಮೀಟರ್ ದೂರದಲ್ಲಿ ಕುಂತ್ಕೊಂಡ್ರೆ ನಾವೇನ್ ಅನ್ಕೊಂಡ್ಬೇಕು, ಏನಂತ ಹೇಳ್ಬೇಕು?
ಹ್ಮ್
ಡೆಮೊಕ್ರಾಟಿಕ್ ಸ್ಟೇಟ್ ನಮ್ದು ಅಲ್ವಾ?
ಹ್ಮ್ ಹೌದು ಹೌದು.
ಸಂವಿಧಾನ ಬರ್ದಿರೋದು ಅಂಬೇಡ್ಕರ್ ಅವರು, ಹ್ಯೂಮನ್ ರೈಟ್ಸ್ ಅಂತಿದಾವೆ.
ಹ್ಮ್ ಹ್ಮ್
ಇವೆಲ್ಲವನ್ನೂ ಕೇಳಿ ಸೆಕ್ಯುಲರ್ ಕಂಟ್ರಿ ಆಗಿರೋದ್ರಿಂದ ಇದನ್ನ ಖಂಡಿತವಾಗ್ಲೂ ಖಂಡಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಒಬ್ಬ ಸಾರ್ವಜನಿಕ, ಒಬ್ಬ ಒಬ್ಬ ನಾರ್ಮಲ್ ಕೈದಿ ಹೆಂಗಿರ್ತಾನೋ ಆತರ ದರ್ಶನ್ ಅವ್ರು ಇರಕ್ ಬಿಟ್ಬಿಡಿ, ಏನ್ ತೊಂದ್ರೆ ಇಲ್ಲ. ನೀವು ಕಟ್ಟುಪಾಡುಗಳನ್ನ ಕಾಡ ಕಾಪಾಡ್ಕೊಳ್ಳಿ.
ಹ್ಮ್ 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 ಹ್ಮ್
ಅದು ಬಿಟ್ಟು ಅವ್ರನ್ನ ಯಾವ್ದೋ ಹೋಗಿ ಕಟ್ಟಾಕ್ಬಿಟ್ಟು ಎಲ್ಲೋ ಕಟ್ಟಾಕ್ಬಿಟ್ಟು ಇದ್ ಮಾಡೋದು ತಪ್ಪಾಗುತ್ತೆ ಸರ್. ಸೊ ಹಾಗಾಗಿ ನಾನು ಖಂಡಿಸ್ತೀನಿ ಸರ್ ಇದನ್ನ.
ಅಲ್ಲಲ್ಲ, ಇದಂದ್ರೆ ಅವ್ರು ಕಟ್ಟಾಕಿದ್ದಾರೆ ಅಂತಾನೂ ಹೇಳಿಲ್ಲ ಸರ್. ಯಾಕಂದ್ರೆ ನಿನ್ನೆ ಈಗ ಜಡ್ಜ್ಮೆಂಟ್ ಕೊನೆಗೆ ಏನಾಯ್ತು, ಈಗ ಸಂಜೆ ಅವ್ರೇನ್ ಹೇಳಿದ್ರು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಹ್ಮ್
ನನಗೆ ದರ್ಶನ್ ಅವರದು, ನಾನು ದರ್ಶನ್ ಪರ ಲಾಯರ್ ಅಲ್ಲ.
ಹ್ಮ್.
ಮಾಹಿತಿ ಏನು ಅಂದ್ರೆ, ದರ್ಶನ್ ಅವರು ಕೋರ್ಟಿನ ಅಪಿರಿಯನ್ಸ್ ಬಂದಾಗ ನನಗೆ ಈ ರೀತಿ ಒಂದು ಆಗಿದೆ, ನನಗೆ ಈ ತರ ಒಂದು ವಿಷ ಕೊಟ್ಬಿಡಿ, ನನಗೆ ಇದ್ರ ತೊಂದರೆ ಆಗಿದೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಾನು ಪ್ರಸ್ತಾವನೆ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಈಗ ಆ- ಅವ್ರಿಗೆ ಒಂದಷ್ಟು ನಿಯಮಗಳನ್ನ ಸಡಿಲಗೊಳಿಸಿದ್ದಾರೆ.
ಅವಾಗ ನ್ಯಾಯಾಧೀಶರು ಆ ಥರ ಎಲ್ಲ ಮಾಡಕ್ಕಾಗಲ್ಲ.
ಹಾ,
ಇವಾಗ ಕೋರ್ಟ್ ಹಾಗಾದ್ರೆ ವಿಷ ಕೊಡಕ್ಕಾಗತ್ತಾ?
ಆಗಲ್ಲ.
ಮರ್ಸಿ ಕಿಲ್ಲಿಂಗ್ ಮಾಡಕ್ಕಾಗತ್ತಾ? ಇಲ್ಲ.
ಎಸ್ ಎಸ್ ಆಗಲ್ಲ. ಹ್ಮ್
ಇದರ ರೆಕ್ಟಿಫೈ ಮಾಡ್ಕೊಬೇಕು. ಹಾಗಾದ್ರೆ ಏನಾಗಿದೆ, ಹಾಗಾದ್ರೆ ಜುರಿಸ್ಡಿಕ್ಷನ್ಸ್ ಏನು, ಹ್ಯೂಮನ್ ರೈಟ್ಸ್ಗಳು ಏನ್ ಮಾಡ್ತಿದ್ದಾರೆ, ಹೋಮ್ ಮಿನಿಸ್ಟರ್ ಇದಕ್ಕೆ ಟಕ್ ಅಂತ ರಿಯಾಕ್ಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾವ್ದೋ ಒಬ್ಬ ಕೈದಿಗೆ ಬೆಳಕು ನೋಡಿದ್ರಂಗ್ ಬಿಟ್ಟಿದೆ ಅಂತಲ್ಲಪ್ಪ, ಏನು you should react ಅಲ್ಲ ಸರ್, ಯಾರೇ ಒಬ್ಬ ಆಗ್ಲಿ.
ಹ್ಮ್ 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 ಹ್ಮ್
ನೀವೇನೋ ಪ್ರೂವ್ ಮಾಡಕ್ ಹೋಗಿ ಏನೋ ಮಾಡಕ್ ಹೋಗ್ಬಾರ್ದು. ಮತ್ತೆ ಒಬ್ಬ ಕೈದಿ ಜೈಲ್ನೊಳಗಡೆ ನನಗೆ ಸತ್ತೋಗ್ಬಿಡ್ತೀನಿ, ನಾನು ಬೆಳಕು ನೋಡಕ್ ಬಿಟ್ಟಿಲ್ಲ ಅಂತ ಹೇಳಿದಾಗ ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗತ್ತೆ.
ಹ್ಮ್ ಎಸ್
ಜೈಲ್ನಲ್ಲಿ ಪರಿವರ್ತನೆ ಆಗ್ತಿದ್ಯೋ ಅಥವಾ ಕಠಿಣ ಶಿಕ್ಷೆ ಆಗ್ತಿದ್ಯೋ ಅಂತ.
ಹ್ಮ್ ಇದನ್ನ ಈ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಈ ಕೂಡಲೇ ಅನ್ನೋ ಮಾತು ಹೇಳ್ತಾ ಇದ್ದೀರಾ ನೀವು.
ಹಂಡ್ರೆಡ್ ಪರ್ಸೆಂಟ್ ಸರ್, ಅದೇ ಆಗ್ಬೇಕಾಗಿರುವಂಥದ್ದು.
Yes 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 thank you sir.
Thank you sir, ನಮಸ್ಕಾರ.
Welcome.